ಈಗ ಇಲ್ಲಿ ಒಂದು ಹತ್ರ ಮನೆಯಲ್ಲಿ ಮದ್ರಿಂಗ್. ಹಾಯ್ ಮಾಡು. ನಾವೀಗ ಇಲ್ಲಿ ಮತ್ತೆ ವಾಯ್ಸ್ ಕೊಡ್ತೇನೆ ಬಿಡಿ. ಫ್ರೆಂಡ್ಸ್, ಎಲ್ಲರೂ ಇಲ್ಲಿ ಮಾವಿನಕಾಯಿ ಕೊಯ್ತಾ ಇದ್ದಾರೆ. ಸೊ ಈಗ ಹಾ ಬಾಯ್. ಫ್ರೆಂಡ್ಸ್, ಇವಾಗ ನಾವು ಐಸ್ ಕ್ರೀಮ್ ತಿಂತಾ ಇದ್ದೇವೆ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಿನ್ನೆ ನಾನು ಸೊ ಫ್ರೆಂಡ್ಸ್, ನಾನು ಇಲ್ಲಿ ಸಾಂಗ್ನ ಟೆಕ್ನಿಕಲ್ ಇಶ್ಯೂಯಿಂದ ಹಾಕೋಕ್ಕಾಗಿರಲಿಲ್ಲ.
ಫ್ರೆಂಡ್ಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ 3:40. ಹಾಯ್ ಫ್ರೆಂಡ್ಸ್, ಸೊ ಇದು ನನ್ನ ಅತ್ತೆ. ಫ್ರೆಂಡ್ಸ್, ಇದು ಬಚ್ಚಂಗಾಯಲ್ಲಿರುವ ದೊಡ್ಡ ರಹಸ್ಯ. ನಾವೀಗ ಗೇರು ಬೀಜ ತಿಂತಾ ಇದ್ದೇವೆ. ಫ್ರೆಂಡ್ಸ್, ನನ್ನ ಕಸಿನ್. ಫ್ರೆಂಡ್ಸ್, ನನ್ನ ಅತ್ತೆ ಬಟರ್ ಚಿಕನ್ ಮಸಾಲೆ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾನು ಮೂವಿ ನೋಡ್ಕೊಂಡು ಮಿಕ್ಸರ್ ತಿಂತಾ ಇದ್ದೇನೆ. ಫ್ರೆಂಡ್ಸ್, ಇವತ್ತು ನೈಟಿಗೆ ಊಟಕ್ಕೆ ರೆಡಿ ಆಗಿದೆ. ಫ್ರೆಂಡ್ಸ್, ನನಗೆ ಅತ್ತೆ ಕಮ್ಮಿ ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ನಾನು ಈ ವಿಡಿಯೋನ ಎಲ್ಲ ಆ್ಯಡ್ ಮಾಡ್ತಿದ್ದೀನಿ. Friends, welcome back to YouTube channel. ಈಗ ಇಲ್ಲಿ ಒಂದು ಹತ್ರ ಮನೆಯಲ್ಲಿ ಮದ್ರಿಂಗಿತ್ತು, ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ.
ಹೌದು, ನಾವು ಹೋಗ್ತಾ ಇದ್ದೇವೆ.
ನಾ ಕಟ್ ಮಾಡುದಿಲ್ಲ, ಹಾಗೆ ಹಾಕ್ತೇನೆ. ಹಾಯ್ ಮಾಡು. ಹಾಯ್ ಹೇಳು.
ಇಲ್ಲ ಇಲ್ಲ, ಐಸ್ ಕ್ರೀಮ್ ಇಲ್ಲ.
Welcome back to my sisters YouTube channel ಹೇಳು. ಅದೇ ಹೇಳಿಕ್ಕೆ ಆಗದು. ತಿರ್ಗಿದು ಬಾಪೆ.
ಸೊ ಫ್ರೆಂಡ್ಸ್, ಇವಾಗ ನಾವು ಸತ್ಯನಾರಾಯಣ ಪೂಜೆದು ಪ್ರಸಾದ ಇಟ್ಕೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ನನ್ನ ಚಿಕ್ಕಪ್ಪನ ಮಗಳು ತಿಂತಾ ಇದ್ದಾಳೆ.
ನನ್ನ ಕಸಿನ್ ಈಗ ಇಣುಕ್ತಾ ಇದ್ದಾನೆ. ಫ್ರೆಂಡ್ಸ್, ನಮಗೆ ಕೂಲರ್ ಇಲ್ಲಿ ಒಂದುಂಟು, ಹಾಗೆ ನಾವು
ಫ್ರೆಂಡ್ಸ್, ನನ್ನ ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು ಎಲ್ಲ ನನ್ನ ಅತ್ತೆ ಮನೆಗೆ ಬಂದರು. ಇಲ್ಲಿ ಹತ್ತಿರ ಫಂಕ್ಷನ್ ಇತ್ತಲ್ವ, ಸೊ ಅಲ್ಲಿಗೆ ಬಂದಿದ್ದರು. ಹಾಗಾಗಿ ನನ್ನ ಅತ್ತೆ ಮನೆಗೆ ಬಂದಿದ್ದರು. ಅವರ ಅತ್ತೆ ಮನೆ ಕೂಡ. ನೋಡಿ, ಒಬ್ಬಳು ಕೂಗ್ತಾ ಇದ್ದಾಳೆ, ಯಾಕೆ ಏನು ಅಂತ ಗೊತ್ತಿಲ್ಲ. ಕೂಗಿಕೊಂಡು ಡೈಲಾಗ್ಸ್ ಎಲ್ಲ ಹೇಳ್ತಾ ಇದ್ಲು. ನಾನು ವಿಡಿಯೋ ತೆಗಿತೇನೆ ಅಂತ ಹೇಳಿ ಸ್ಟಾಪ್ ಮಾಡಿದ್ಲು.
ಎಲ್ಲರೂ ಇಲ್ಲಿ ಮಾವಿನಕಾಯಿ ಕೊಯ್ತಾ ಇದ್ದಾರೆ. ನನ್ನ ಚಿಕ್ಕಪ್ಪ, ಚಿಕ್ಕಪ್ಪನ ಮಗಳು ಇವಳು, ನನ್ನ ಭಾವ, ನನ್ನ ಅತ್ತೆ, ಮಾಮ. ಹಾಕುದೇನೆ, ಹಾಕ್ತೇನೆ ನಾನು. ಸೊ ಈಗ ಮಾವಿನಕಾಯಿ ತುಂಬಿಸ್ತಾ ಇದ್ದಾರೆ. ಹಾ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಹಾ. ಹಾ.
ಇವಾಗ ನಾವು ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ಈಗ ಕತ್ತಲೆಗೆ ನಾವು ಪೂರಿ ಮತ್ತು ತಿಂತಿದ್ದೇನೆ, ಯಾಕಂದರೆ ಅಲ್ಲಿ ಫಂಕ್ಷನ್ ತುಂಬ ಉಳಿದಿತ್ತಂತೆ, ಸೊ ಅದಕ್ಕೆ ಕೊಟ್ಟಿದ್ದು. ಸೊ ಹಾಗಾಗಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಿನ್ನೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ, ನನಗೆ ಆಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು next day morning. Good morning.
Friends, ಇದು ನಿನ್ನೆ ನಾವು ಹೋಗಿರುವ ಮದ್ರಿಂಗಿಯ ಮದುವೆ ಫಂಕ್ಷನ್ ಇವತ್ತು. ಸೊ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ಸ್ಟೇಜಲ್ಲಿ, ನೀವೇ ನೋಡ್ಬೋದು.
Entertainment, entertaining.
ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಕೂತಿದ್ದೇವೆ. ಆ್ಯಂಡ್ ಇವಾಗ ಹುಡುಗ ಮತ್ತು ಹುಡುಗಿ ಬಂದರು. ಬಟ್ ಸಾಂಗ್ಸ್ ಎಲ್ಲ ಹಾಕಿದ್ರು, ಬಟ್ ಸಾಂಗ್ಸ್ನ ನಾನು ಹಾಕಿಲ್ಲ. ಟೆಕ್ನಿಕಲ್ ಇಶ್ಯೂಯಿಂದ ನಾನು ಸಾಂಗ್ಸ್ನ ಯಾವತ್ತೂ ಯಾವ ವಿಡಿಯೋದಲ್ಲೂ ಹಾಕೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲೂ ಕೂಡ ನನಗೆ ಹಾಕೋಕ್ಕಾಗಿರಲಿಲ್ಲ.
ಮದುವೆಯಲ್ಲಿ ಫೋಟೋಶೂಟ್ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ನಾವಿಲ್ಲಿ ಹಸಿವಲ್ಲಿ ಕೂತಿದ್ದೇವೆ. ಈ ಹುಡುಗ ಬೆಳಿಗ್ಗೆನೂ ತಿನ್ನಲಿಲ್ಲ, ಸೊ ಹಸಿವಲ್ಲಿ ಕೂತಿದ್ದಾನೆ, ಕೂಗ್ತಾ ಇದ್ದಾನೆ ಅಲ್ಲ.
ಫ್ರೆಂಡ್ಸ್, ನಮಗಿಲ್ಲಿ ತುಂಬ ಹಸಿವಾಗ್ತಾ ಉಂಟು, ಆದರೂ ಇಲ್ಲಿ ಕೂತಿದ್ದೇವೆ ನಾವು ಕಷ್ಟಪಟ್ಟು.
ಫ್ರೆಂಡ್ಸ್,
ನನ್ನ ಅತ್ತೆ ಮತ್ತು ಅತ್ತಿಗೆ ಅಲ್ಲಿ ಫೋಟೋ ಶೂಟಿಗೆ ಹೋಗಿದ್ದಾರೆ, ಫೋಟೋ ತೆಗೆಸ್ಕೊಳ್ಳಿಕ್ಕೆ. ನಾವು ಮಾತ್ರ ಇಲ್ಲೇ ಕೂತಿದ್ದೇವೆ.
ಫ್ರೆಂಡ್ಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ. 3:43 ಆಯಿತು, ಈಗ ಹೋಗೋದು. ಯಾಕಂದರೆ ಇಷ್ಟೊತ್ತು ನಾವು ನನ್ನ ಅತ್ತೆ ಕೂತಿದ್ರು, ಸೊ ಹಾಗೆ ನಾವು ಕೂಡ ಕೂತದ್ದು. So we are going.
ಇಲ್ಲದೆ ಇರುವಾಗ ಅವನ ಜೊತೆ ಕರ್ಕೊಂಡು ನಾವು ನಮ್ಮ ಕೆಲ್ಸಕ್ಕೆ ಹೋಗ್ತಿರುವಾಗ ತಂದೆ ತಾಯಿಯ ಬೆಲೆ.
ಸೊ ಫ್ರೆಂಡ್ಸ್, ಇವಾಗ ನನ್ನ ಅತ್ತೆ ತೆಂಗಿನಕಾಯಿಯ ಸಿಪ್ಪೆ ಎಲ್ಲ ತೆಗೆದು ಇಡ್ತಾ ಇದ್ದಾರೆ, ಚಿಪ್ಪಿ.
ಫ್ರೆಂಡ್ಸ್, ಸೊ ಇದೊಂದು ಕಂಟಿನ್ಯೂಷನಲ್ ವ್ಲಾಗ್ ಆಗಿರುತ್ತೆ. ಒಂದು ವ್ಲಾಗಿಗೋಸ್ಕರ ಒಂದು ಕಂಟಿನ್ಯೂಷನ್. ಆ ವ್ಲಾಗ್ ತುಂಬ ಚಿಕ್ಕದಾಗಿತ್ತು, ಸೊ ಅದಕ್ಕೋಸ್ಕರ ಕಂಟಿನ್ಯೂಷನಿಗೋಸ್ಕರ ನಾನು ಇದೊಂದು ವೀಡಿಯೋನ ಮಾಡ್ತಾ ಇರೋದು. ಸೊ ಅದು ಆಫ್ಟರ್ನೂನ್, ಗುಡ್ ಆಫ್ಟರ್ನೂನ್ ಆಗಿದೆ. ಸೊ ಇವಾಗ ನಾವು ಊಟ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಿದ್ದೇವೆ. ಟೈಮ್ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡ್ಬಿಟ್ಟು ಹೇಳ್ತೀನಿ. 2:17 ಆಯಿತು. ಸೊ ಇವಾಗ TV ನೋಡ್ಕೊಳ್ತಾ ಊಟ ಮಾಡ್ತಾ ಇದ್ದೇವೆ, ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಸೊ ಕಬಾಬ್ ಕೂಡ ಇದೆ, ನಮ್ಮ ಅತ್ತಿಗೆ ಕಾಯಿಸಿದ್ದು. ನನ್ನ ಅತ್ತೆ ಇವತ್ತು ಹೋದ ಫಂಕ್ಷನಿಂದ ಸಪತಾಕ್ಷ ತಂದಿದ್ರು ನಮಗೆ, ಅದನ್ನು ತಿಂತಾ ಇದ್ದೇವೆ.
ಫ್ರೆಂಡ್ಸ್, ಇದು ಬಚ್ಚಂಗಾಯಲ್ಲಿರುವ ದೊಡ್ಡ ರಹಸ್ಯ. ರೆಡ್ ಕಲರ್ ಇಲ್ಲ ಬಚ್ಚಂಗಾಯಿ ಒಳಗೆ, ಆದರೂ ಸ್ವೀಟ್ ಉಂಟು. ಗೇರು ಬೀಜ ತಿಂತಾ ಇದ್ದೇವೆ ನೋಡಿ, ಇಲ್ಲೆಲ್ಲ ಸಿಪ್ಪೆ ತೆಗಿತಾ ಇದ್ದೇವೆ.
ಕಿರ್ಬೀಜ ಖಾಲಿ ಆಯ್ತು.
ತೋರ್ಸು, ನಿನ್ನ ಕೈಯಲ್ಲಿ ಎಷ್ಟುಂಟು?
ಕೈಲಿಲ್ಲ.
ಎಲ್ಲ ತಿಂದದೆಯಾ? ನನ್ನ ಕಸಿನ್ಸ್ನವರು ಬ್ಯಾಡ್ಮಿಂಟನ್ ಆಟ ಆಡ್ತಾ ಇದ್ದಾರೆ. ಒಬ್ಬ ಕಸಿನ್ ಎಂತ ಹೇಳಿದ ಅಂದರೆ, ಅವನನ್ನು ಅವ ಹೇಗೆ ಇಂಟ್ರಡ್ಯೂಸ್ ಮಾಡಿದ ಅಂದರೆ, ಅವ ಒಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ ಅಂತೆ. ಏ, ನೀನು ಬ್ಯಾಡ್ಮಿಂಟನಲ್ಲಿ ಹೌದಾ? ಇಲ್ಲ ಅಲ್ಲ, ಬ್ಯಾಡ್ಮಿಂಟನಲ್ಲಿ ಅಲ್ಲ ಅಲ್ಲ. ಹಾಂ, ಸುಳ್ಳು ಹೇಳುದು. ಸೊ ಆಟ ಆಡ್ತಾ ಇದ್ದಾರೆ. ಫ್ರೆಂಡ್ಸ್, ನನ್ನ ಅತ್ತೆ ಬಟರ್ ಚಿಕನ್ ಮಸಾಲೆ ಮಾಡ್ತಾ ಇದ್ದಾರೆ. ನಮ್ಮ ಅತ್ತಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಓ ಫ್ರೆಂಡ್ಸ್, ನಾನು ಮೂವಿ ನೋಡಿಕೊಂಡು ಮಿಕ್ಸರ್ ತಿಂತಾ ಇದ್ದೇನೆ. ಇವಳು ನನ್ನ ವ್ಲಾಗ್ ನೋಡ್ತಿದ್ದಾಳೆ. ಅವನು ಕಳ್ಳ ಓಡಿದ. ಆ್ಯಂಡ್ ನನ್ನ ಅತ್ತಿಗೆ ಬೀಟ್ರೋಟ್ ಪೂರಿ ಮಾಡ್ತಾರಂತೆ. ಸೊ ಅದಕ್ಕೆ ಬೀಟ್ರೋಟ್ ತೊಳೆದು ಇಲ್ಲಿ ಇಟ್ಟಿದ್ದಾರೆ, ಬೇಯಿಸಿಟ್ಟಿದ್ದಾರೆ. ನಾನು ಜವಾನ್ ಮೂವಿ ನೋಡ್ತಾ ಇದ್ದೇನೆ. ಫ್ರೆಂಡ್ಸ್, ಇವತ್ತು ನೈಟಿಗೆ ಊಟಕ್ಕೆ ರೆಡಿಯಾಗಿದೆ, ನಮ್ಮ ಅತ್ತಿಗೆ ಮಾಡಿದ್ದು. ಫ್ರೆಂಡ್ಸ್, ನನಗೆ ಅತ್ತೆ ಕಮ್ಮಿ ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಜಾಸ್ತಿ ಉಂಟು, ನನಗೆ ಕಮ್ಮಿ. ನಿಮಗೊಂದು ತೋರಿಸ್ಬೇಕು ಫ್ರೆಂಡ್ಸ್, ನಾನು ನಿಮಗೆ ಮತ್ತೆ ತೋರಿಸ್ತೇನೆ ಅದೇನಂತ. ಫ್ರೆಂಡ್ಸ್, ಇದನ್ನೇ ನಾನು ನಿಮಗೆ ತೋರಿಸ್ಬೇಕಾದ್ದು. ಇದು ಇಳಿಯೋ ಅಲ್ಲ, ರ್ಯಾಬಿಟು ಅಲ್ಲ, ಇದು ಗಿನಿ ಪಿಗ್. ನೀವು ಇಲ್ಲಿ ಪಾಸ್ ಮಾಡಿಕೊಂಡು ಬೇಕಿದ್ರೆ ಓದಿ. ತೋರಿಸ್ತೀನಿ ನನಗೆ ಕ್ಲಿಯರಾಗಿ. ಕಾಣಿಸ್ತಿದೆಯಾ ನಿಮಗೆ? ತೋರ್ಸೋಣ, ನೀವು ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿಕೊಂಡು ಓದಿ. ನೆಕ್ಸ್ಟು ಕೂಡ ಉಂಟಾ ಅಂತ ಇಲ್ಲ, ಇಷ್ಟೇ. ನಾನು ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಟಾಟಾ ಬಾಯ್. ಆ್ಯಂಡ್ ಇನ್ನೊಂದು ಥಿಂಗ್ ಹೇಳಬೇಕು ಅಂದರೆ, ಈ ವಿಡಿಯೋ ಸರಿಯಾಗಿ ತೆಗಿಯೋಕ್ಕಾಗಿರಲಿಲ್ಲ. ಸೊ ಎರಡು ಯಾವಾಗ ಯಾವಾಗ ಅದನ್ನು ವೀಡಿಯೋನ ಜಾಯಿಂಟ್ ಮಾಡ್ತಾಯಿದ್ದೀನಿ. Sorry for that. So tata bye.